ನಮಸ್ಕಾರ, ನನ್ನ ಹೆಸರು ಮಮತಾ ರವಿಶಂಕರ್. ಸರಳ ಯೋಗದಲ್ಲಿ ಇವತ್ತು ನಾನು ನಿಮ್ಮೊಂದಿಗೆ ಇರ್ತೀನಿ. ಇವತ್ತು ಮಾಡ್ತಿರೋದು ನಾವೆರಡು ಸಿಟ್ಟಿಂಗ್ ಪಾಸ್ಚರ್ಸ್. ಸೊ ಸಿಟ್ಟಿಂಗ್ ಪಾಸ್ಚರ್ಸ್ಗೆ ಒಂದು ಬೇಸ್ ಆಸನ. ಹೇಗೆ ಸ್ಟ್ಯಾಂಡಿಂಗ್ ಪಾಸ್ಚರ್ಸ್ಗೆ ಬೇಸ್ ಆಸನ ಇರುತ್ತೆ, ತಾಡಾಸನ, ಸಮಸ್ಥಿತಿ, ಹಾಗೆ ಸಿಟ್ಟಿಂಗ್ ಪಾಸ್ಚರ್ಗೆ ಸಮತಲ ಸ್ಥಿತಿ ಅಂತ. ಹೇಗೆ ಸಮತಲ ಸ್ಥಿತಿ ಅಂದ್ರೆ ಎರಡೂ ಪಾದಗಳನ್ನ ಕಾಲುಗಳನ್ನ ಮುಂದಕ್ಕೆ ಚಾಚಿ ನೇರ ಕೂರ್ಬೇಕು. ಎರಡೂ ಪಾದಗಳು ಒಂದೇ ಸಮನಾಗಿ ಇರ್ಬೇಕು. ಎರಡು ಹಸ್ತಗಳನ್ನ ಪೃಷ್ಠದ ಅಕ್ಕಪಕ್ಕ ಒತ್ತಿ ಎಲ್ಬೋಸ್ ಹಿಂದಕ್ಕೆ, ಸೊಂಟನ ಮೇಲೆ ಕೆತ್ತಾ ಎದೆಯ ಗೂಡು ಹಿಗ್ಗಿಸಿ ಭುಜ ಹಿಂದಕ್ಕೆ ರೋಲ್ ಮಾಡಿ ಮುಂದೆ ನೋಡೋದು ಸಮತಲ ಸ್ಥಿತಿ ಅಂತಾರೆ. ಈ ಆಸನದಿಂದ ಎಲ್ಲ ಸಿಟ್ಟಿಂಗ್ ಪಾಸ್ಚರ್ಸ್ಗೆ ನಾವು ಹೋಗ್ಬೋದು. ನಾವೀಗ ಮೊದಲನೇದು ಆಸನ ಮಾಡ್ತಾ ಇರೋದು ಬದ್ಧ ಕೋನಾಸನ. ಬದ್ಧ ಕೋನಾಸನನ ಎರಡು ರೀತಿ ತೋರಿಸ್ತೀನಿ, with and without the brick ತೋರಿಸ್ತೀನಿ. ಬದ್ಧ ಅಂದ್ರೆ ಹಿಡ್ಕೊಳ್ಳೋದು, ಕೋನ ಅಂದ್ರೆ ಆಂಗಲ್. ಬದ್ಧ ಕೋನಾಸನ ಅಂದ್ರೆ ನಾವು ಎರಡೂ ಕಾಲುಗಳನ್ನ ಒಂದು ಆಂಗಲ್ ಅಲ್ಲಿ ಹಿಡ್ಕೊಂಡು ಮುಂದೆ ಬರ್ತೀವಿ. ಎಲ್ರ ಮನೆಯಲ್ಲೂ ಬ್ರಿಕ್ಸ್ ಇಲ್ಲದೆ ಇರ್ಬೋದು. ಅವ್ರು ಏನ್ ಮಾಡ್ಬೋದು, ಈ ತರ ಕಾಟನ್ ಬೆಡ್ಶೀಟ್ ಇರುತ್ತೆ. ಕಾಟನ್ ಬೆಡ್ಶೀಟ್ ಆದ್ರೆ ಸ್ವಲ್ಪ ಥಿಕ್ನೆಸ್ ಬರುತ್ತೆ, ಜಾರೋದಿಲ್ಲ, ಅನುಕೂಲ. ಸೊ ಈ ತರ ಒಂದು ಸ್ಕ್ವೇರ್ ಶೇಪಲ್ಲಿ ಫೋಲ್ಡ್ ಮಾಡಿ ಇಟ್ಕೋಬಹುದು. ಇಲ್ಲಿ ಪಕ್ಕದಲ್ಲಿರ್ಲಿ, ಆಸನ ತೋರಿಸುವಾಗ ಉಪಯೋಗಿಸೋಣ. ಎರಡೂ ಕಾಲುಗಳನ್ನ ಚಾಚಿದೀವಿ. ಉಸಿರು ತಗೊಂಡು ಉಸಿರು ಬಿಡ್ತಾ ಮೊದಲು ನಿಧಾನಕ್ಕೆ ಬಲಗಾಲ್ ಮಡ್ಚ್ತೀವಿ. ಮತ್ತೆ ಉಸಿರು ತಗೊಂಡು ಉಸಿರು ಬಿಡ್ತಾ ಎಡಗಾಲನ್ನ ಮಡ್ಚ್ತೀವಿ. ನಮಗೆ ಎಷ್ಟು ಅನುಕೂಲ ಆಗತ್ತೆ ಅಷ್ಟು ಮಾತ್ರ ಪಾದಗಳನ್ನ ಒಳಗ್ ತಗೊಳ್ಳಿ. ತುಂಬಾ ಮುಂದೆನೂ ಇರಬಾರ್ದು, ತುಂಬಾ ಹತ್ರಕ್ಕೂ ಹೋಗ್ಬಿಟ್ರೆ ಶುರು ಅಲ್ಲಿ ಹೀಗೆ ಮಂಡಿ ಮೇಲ್ ಬಂದ್ಬಿಡುತ್ತೆ. ಮಂಡಿ ಮೇಲ್ ಬಂದ್ರೆ ನಮ್ಮ ಗ್ರಾಯಿನ್ ರೀಜನ್ ಓಪನ್ ಆಗೋದಿಲ್ಲ. ಸೊ ಆದಷ್ಟು ನಿಮಗೆಷ್ಟಾಗತ್ತೆ, ಇವತ್ತಿಷ್ಟೇ ಆಗೋದಾ ಪರವಾಗಿಲ್ಲ, ದಿನ ಮಾಡ್ತಾ ಮಾಡ್ತಾ ನಮ್ಮ ಹಿಮ್ ಹಿಮ್ಮಡಿಗಳನ್ನ ದೇಹದ ಹತ್ರ ಹೇಳ್ಕೊಳ್ಳೋ ಪ್ರಯತ್ನ. ಸೊ ಈ ತರ ಪಾದ ಜೋಡಿಸಿ ನಿಮ್ಮ ಹಸ್ತಗಳಿಂದ ಕಾಲಿನ ಬೆರಳುಗಳನ್ನ ಇಟ್ಕೊಳ್ಳಿ. ಬೆನ್ನು ನೇರ, ಎರಡೂ ಮಂಡಿಗಳನ್ನ ನೆಲದ ಕಡೆ ಇಳಿಸುವ ಪ್ರಯತ್ನ. ನಮ್ಮ ಮಂಡಿಗಳನ್ನ ಒಂದು ಆಂಗಲ್ ಅಲ್ಲಿ ಮಡ್ಚಿ ಪಾದಗಳನ್ನ ಇಟ್ಕೊಂಡಿದೀವಿ. ಬದ್ಧ ಕೋಣಾಸನ. ಈಗ ಇದನ್ನ ಬ್ರಿಕ್ ಇಟ್ಟು ತೋರಿಸ್ತೀನಿ.
ಒಂದು ಬ್ರಿಕ್ ಇಟ್ಟಿಗೆ ನಿಧಾನಕ್ಕೆ ಹೀಗೆ ಪಾದದ ಮಧ್ಯೆ ಇಟ್ಟು ನಮ್ಮ ಅಂಗಾಲಿನ ಜಾಗಕ್ಕೆ ಬ್ರಿಕ್ ಇಡಬೇಕು. ಅಂಗಾಲಿನ ಜಾಗಕ್ಕೆ ಹೀಗೆ ಬ್ರಿಕ್ ಇಟ್ಟು ನಮ್ಮ ಪಾದಗಳನ್ನ ಗಟ್ಟಿಯಾಗಿ ಇಟ್ಕೊಂಡು ಮಂಡಿಗಳು ಹೀಗಿರುತ್ತೆ ಮೇಲೆ, ಆದಷ್ಟು ನಿಧಾನಕ್ಕೆ ಕೆಳಗಿಳಿಸ್ಬೇಕು. ಬೆನ್ನನ್ನು ನೇರ ಮಾಡ್ತಾ ಕೂರ್ಬೇಕು. ಸ್ವಲ್ಪ ಹೊತ್ತು ಕೂತು ಕಣ್ಣು ಮುಚ್ಚಿ ಕೂತು ಉಸಿರಾಟದ ಕಡೆ ಗಮನ ಇರಬೇಕು. ಮತ್ತೆ ಈ ಆಸನದಲ್ಲಿ ಹೇಗೆ ಅಂದ್ರೆ ಹೀಗೆ ಬೆನ್ನು ಕುಗ್ಗಿಸ್ಬಾರ್ದು, ಹಂಚ್ ಬ್ಯಾಕ್ ಮಾಡಬಾರ್ದು. ನಿಧಾನಕ್ಕೆ ನಮ್ಮ ಪೃಷ್ಠನ ನೆಲದ ಕಡೆ ಒತ್ತಾ ಬೆನ್ನನ್ನು ನೇರ ಮೇಲೆ ಕೆಳಿತಾ, ಭುಜ ಹೀಗೆ ಹೋಗ್ಬಾರ್ದು, ಕಿವಿ ಹತ್ರ ಭುಜ ಇಳಿಸ್ತಾ ಸ್ಟ್ರೇಟಾಗಿ ಕೂತ್ಕೊಳ್ಳಿ. ಕಣ್ಮುಚ್ಚಿ ನಮ್ಮ ತೊಡೆಯ ಮೂಲದ ಕಡೆ ಗಮನ. ಮಂಡಿಗಳನ್ನ ಇಳಿಸ್ತಾ ಇರುವಾಗ ತೊಡೆಯ ಮೂಲ ಓಪನ್ ಆಗ್ತಾ ಇರುತ್ತೆ. ಹೆಂಗಸರಿಗೆ ಈ ಆಸನ ಒಂದು ವರದಾನವಷ್ಟೇ ಸರಿ. ನಮ್ಮ ಗ್ರಾಯಿನ್ ರೀಜನ್ ಸ್ಟ್ರೆಚ್ ಆಗೋದ್ರಿಂದ ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೆ. ಗರ್ಭಕೋಶ ಮತ್ತು ಆಲ್ ಎಕ್ಸ್ಕ್ರೀಟರಿ ಆರ್ಗನ್ಸ್ಗೆ ಬ್ಲಡ್ ಸಪ್ಲೈ ಚೆನ್ನಾಗಾಗೋದ್ರಿಂದ ತುಂಬಾ ಒಳ್ಳೆಯದು. ಮೆನ್ಸ್ಟ್ರಲ್ ಟೈಮಲ್ಲಿ ಕ್ರಾಂಪ್ಸ್ ಎಲ್ಲ ಹೆಚ್ಚಿಗೆ ಹಾಕ್ತಿದ್ರೆ ಈ ಆಸನ ಬ್ರಿಕ್ ಇಟ್ಕೊಂಡು ಅಥವಾ ಇಲ್ಲದೆ ಮಾಡ್ತಾ ಇದ್ರೆ ನಮ್ಗೆ ಪೀರಿಯಡ್ಸ್ ಆಗೋ ಟೈಮಲ್ಲಿ ಕ್ರಾಂಪ್ಸ್ ಕಡಿಮೆ ಆಗತ್ತೆ. ನಿಧಾನಕ್ಕೆ ಇದರಲ್ಲಿ ಇನ್ನೊಂದು ವೇರಿಯೇಷನ್, ಹೀಗೆ ಬ್ರಿಕ್ ಅನ್ನ ಅಡ್ಡ ಇಡೋಣ. ಅಡ್ಡ ಇಟ್ಟು ಮತ್ತೆ ಈಗ ಸಂಪೂರ್ಣ ಪಾದನ ಬ್ರಿಕ್ಗೆ ಒತ್ಬೋದು. ಈಗ ಒಂಚೂರು ಫ್ಲೆಕ್ಸಿಬಿಲಿಟಿ ಬಂದಿರುತ್ತೆ, ಬ್ರಿಕ್ ಒಂಚೂರು ಹತ್ರ ಇಟ್ಕೊಳ್ಳೋಣ. ಹತ್ರ ಇಟ್ಕೊಂಡು ಈಗ ನಿಧಾನಕ್ಕೆ ಮಂಡಿ ಇಳಿಸಿ, ಮಂಡಿ ನೆಲದ ಕಡೆ ಹೋಗುತ್ತೆ. ಈಗ ಮೊದ್ಲಿಗಿನ್ನ ಈ ಸಲ ಒಂಚೂರು ಮಂಡಿ ಕೆಳಗಿಳಿತಲ್ವಾ, ನಿಧಾನಕ್ಕೆ ಇಳಿಸಿ ಮತ್ತೆ ಹೀಗೆ ಪಾದನ ಬ್ರಿಕ್ಗೆ ಒತ್ತಬೇಕು. ಪಾದ ಬ್ರಿಕ್ಗೆ ಒತ್ತಾ ಭುಜ ಕೆಳಗಿಳಿಸ್ತಾ ಮಂಡಿಗಳನ್ನ ಇಳಿಸಿ. ಮೂರರಿಂದ ನಾಲ್ಕು ಉಸಿರಾಟ, ಸಹಜವಾದ ಉಸಿರಾಟ. ನಿಮ್ಮ ಗಮನವೆಲ್ಲ ನಿಮ್ಮ ದೇಹದ ಮೇಲೆ ಮತ್ತು ಉಸಿರಾಟದ ಮೇಲೆ ಇರಲಿ. ನಿಧಾನವಾಗಿ ಕಣ್ಣನ್ನು ಬಿಡಿಸಿ ಈಗ ಬ್ರಿಕ್ ಅನ್ನ ತೆಗೆಯೋಣ. ಯಾರ ಮನೇಲಿ ಬ್ರಿಕ್ ಇಲ್ಲ ಅವ್ರು ಹೇಗ್ ಮಾಡ್ಬೋದು? ಇದೇ ಬ್ಲಾಂಕೆಟ್ ಅನ್ನ ಹೀಗೆ ರೌಂಡ್ ಮಾಡಿ ಹೀಗಿಟ್ಕೋಬೋದು, ಹೀಗೆ ಅಥವಾ ಹೀಗೆ ಹೀಗಿಟ್ಕೊಂಡು ಮಾಡ್ಬೋದು. ಇಲ್ಲ ಅಂದ್ರೆ ಇನ್ನೊಂದು ಹೀಗೆ ಫ್ಲಾಟ್ ಇಟ್ಕೊಂಡು ಇದರ ಮೇಲೆ ಎರಡೂ ಪಾದ ಇಡ್ಬೋದು. ನಿಧಾನಕ್ಕೆ ಬ್ಲಾಂಕೆಟ್ ಹತ್ರ ಎಳ್ಕೊಳ್ತಾ ಪಾದಗಳನ್ನ ಜೋಡಿಸಿ ಬೆರಳುಗಳನ್ನ ಗಟ್ಟಿಯಾಗಿ ಇಟ್ಕೊಂಡು ಮತ್ತೆ ಮಂಡಿಗಳನ್ನ ಕೆಳಗಿಳಿಸೋದು.
ನನ್ನ ಮಂಡಿಗಳು ಈಗ ನೆಲದ ಕಡೆ ಹೋಗ್ತಾ ಇದೆ. ಆಲ್ಮೋಸ್ಟ್ ಬ್ಲಾಂಕೆಟ್ ಮೇಲಿದ್ರೂ ಕಾಲುಗಳು ಕೆಳಗಿಳಿತಾ ಇದೆ. ನಾವ್ ಈ ತರ ಎರಡ್ ನಿಮಿಷ, ಮೂರ್ ನಿಮಿಷ, ಐದ್ ನಿಮಿಷ ಕೂರ್ಬೋದು. ಟಿವಿ ನೋಡ್ತೀವಿ ಎಲ್ರು ಸೋಫಾ ಮೇಲೆ ಕೂತ್ಕೊಂಡು, ಅದ್ರ ಬದಲು ಹೀಗೆ ನೆಲದ ಮೇಲೆ ಕೂತ್ಕೊಂಡು ಮಾಡಿದ್ರೆ ತುಂಬಾ ಒಳ್ಳೇದಲ್ವಾ? ನಮ್ಗೆ ಕಾಲುಗಳು, ಮಂಡಿಗಳು, ಸ್ನಾಯುಗಳು ಸ್ಟ್ರೆಂಥನ್ ಆಗತ್ತೆ. ನೀವು ಅಲೋಪತಿ ಡಾಕ್ಟರ್ ಹತ್ರ ಹೋದ್ರೆ ಕೆಳಗ್ ಕೂರ್ಬೇಡಿ, ನಲ್ವತ್ತೈವತ್ತು ವರ್ಷ ಆದ್ಮೇಲೆ ಮಂಡಿ ನೋವು ಬಂತು ಅಂತ ಹೋದ್ರೆ ಕೆಳಗ್ ಕೂರ್ಲೇಬೇಡಿ ಅಂದ್ಬಿಡ್ತಾರೆ. ಏನಾಗತ್ತೆ, ನಮ್ಮ ಜಾಯಿಂಟ್ಸ್, ಮಂಡಿ ಕೀಲುಗಳು ಹಾಗಾಗಿ ಹಿಡಿದ್ಬಿಡುತ್ತೆ, ಕೆಳಗ್ ಕೂರೋದೇ ಇಲ್ಲ. ಟಿವಿ ನೋಡುವಾಗ ಎಲ್ಲ ಈ ತರ ಕೂತ್ರೆ ನಮ್ಮ ಮಂಡಿ ಚಿಪ್ಪಿನ ಸ್ನಾಯುಗಳು ಹೆಲ್ದಿ ಆಗಿರುತ್ತೆ, ಫ್ಲೆಕ್ಸಿಬಲ್ ಆಗಿರುತ್ತೆ. ಸೊ ಈಗ ಸ್ವಲ್ಪ ಹೊತ್ತು ಈ ತರ ಕೂತಿದಾದ್ಮೇಲೆ ನಿಧಾನಕ್ಕೆ ಕಾಲುಗಳನ್ನ ಬಿಡಿಸಿ ಬ್ಲಾಂಕೆಟ್ ಅನ್ನ ಪಕ್ಕಕ್ಕಿಡೋಣ. ಈಗ ಬದ್ಧ ಕೋನಾಸನ. ನಿಧಾನಕ್ಕೆ ಪೂರ್ತಿ ಪಾದನ ಒತ್ತುತ್ತಾ ಕಾಲಿನ ಬೆರಳುಗಳನ್ನ ಹಿಡ್ಕೊಳ್ತಾ ನೇರವಾಗಿ ಕೂತಿದ್ದೀನಿ. ಮಂಡಿಗಳು ಎರಡೂ ನೆಲದ ಕಡೆ ಇಳಿಸಿದ್ದೀನಿ, ಬೆನ್ನಿನ ಮೂಳೆ ನೇರ. ಈಗ ಉಸಿರು ತಗೊಳ್ತಾ ಪಾದದ ಬೆರಳುಗಳನ್ನ ಇಟ್ಕೊಂಡು ಉಸಿರು ತಗೊಳ್ತಾ ಗದ್ದನ ಚಾಚಿ ಮುಂದಕ್ಕೆ ನಮ್ಮ ಎಲ್ಬೋಸ್, ಮೊಣಕೈಯನ್ನ ತೊಡೆಗಳಿಗೆ ಒತ್ತಬೇಕು. ಹೀಗೆ ಮುಂದೆ ಮುಂದೆ ತಗೊಳ್ಳೋದು ಬೇಡ. ಉಸಿರು ತಗೊಳ್ತಾ ಗದ್ದ ಚಾಚಿ ನಿಧಾನಕ್ಕೆ
ಸಹಜವಾದ ಉಸಿರಾಟ. ಗ್ರಾಯಿನ್, ತೊಡೆಯ ಮೂಲದಲ್ಲಿ ರಕ್ತದ ಚಲನೆ ಚೆನ್ನಾಗಿ ಆಗ್ತಾ ಇರುತ್ತೆ. ಸೆಳೆತ, ಕಾಫ್ ಮಸಲ್, ನೀ ಕ್ಯಾಪ್ಸ್, ಥೈಸ್ ಅಲ್ಲಿ ಸೆಳೆತ ಆಗ್ತಾ ಇರುತ್ತೆ, ಗಮನಿಸಿ.
Breathe out and come up. ನಿಧಾನಕ್ಕೆ ಕೈಗಳನ್ನ ಬಿಡಿಸಿ ಎರಡು ಮಂಡಿಗಳನ್ನ ಜೋಡಿಸಿ ನಿಧಾನಕ್ಕೆ ಪಾದಗಳನ್ನ ಜಾರಿಸ್ತಾ ಸ್ಟ್ರೈಟ್ ಮಾಡಿ.